ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ, ಹಾಗೆಯೇ ಮಾಜಿ ಮುಖ್ಯಮಂತ್ರಿಯಾದ ಬಿ ಎಸ್ ಯಡಿಯೂರಪ್ಪ, ಈ ಮೂವರಲ್ಲಿ ಯಾರು ಮೊದಲಿಗೆ ಅರೆಸ್ಟ್ ಆಗ್ತಾರೆ, ಯಾರು ಮೊದಲಿಗೆ ಸೆರೆ ವಾಸದ ಶಿಕ್ಷೆಗೆ ಒಳಗಾಗ್ತಾರೆ ಅನ್ನುವಂತಹ ಕುತೂಹಲ ನಾಡಿನ ಜನರ ಮುಂದೆ ಎದುರಾಗಿರುವಂತಹ ಪರಿಸ್ಥಿತಿ ಇದೆ. ಯಾಕೆಂತಂದರೆ ಕುಮಾರಸ್ವಾಮಿಯವರು ಅಧಿಕಾರದಲ್ಲಿ ಇದ್ದ ಅವಧಿನಲ್ಲಿ ಗಣಿಗಾರಿಕೆಗೆ ಅಕ್ರಮವಾಗಿ ಅನುಮತಿಯನ್ನು ಕೊಟ್ಟಿದ್ದರು ಅನ್ನುವಂತಹ ಪ್ರಕರಣಕ್ಕೆ ಮರುಜೀವವನ್ನು ಮತ್ತೆ ಮತ್ತೆ ಕೊಟ್ಟು ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗಾಗಿ ರಾಜ್ಯಪಾಲರು ಅನುಮತಿ ಕೊಡುವಂತೆ ಲೋಕಾಯುಕ್ತ ಅಧಿಕಾರಿಗಳು ಈಗ ಮತ್ತೊಮ್ಮೆ ಮನವಿಯನ್ನು, ಕೋರಿಕೆಯನ್ನು ರಾಜ್ಯಪಾಲರ ಮುಂದೆ ಇಟ್ಟಿದ್ದಾರೆ. ಹಾಗೆಯೇ ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಗೆ ನ್ಯಾಯಾಲಯದಿಂದ ಜಾಮೀನು ಸಿಕ್ಕಿದ್ದರೂ ಕೂಡ ಅವರನ್ನು ಪೋಕ್ಸೋ ಪ್ರಕರಣದಲ್ಲಿ ಬಂಧನಕ್ಕೆ ಒಳಪಡಿಸಬೇಕಾದಂತಹ ಕಾರ್ಯಕ್ಕೆ ಸರ್ಕಾರ ಮುಂದಾಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾಯಿವೆ. ಈ ಎರಡು ಪ್ರಕರಣಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಮುಡಾ ಹಗರಣದಲ್ಲಿ ಫಲಾನುಭವಿ ಆಗಿದ್ದಾರೆ, ಅಪರಾಧಿಕ ಕೃತ್ಯವನ್ನು ಎಸಗಿದ್ದಾರೆ ಎನ್ನುವಂತಹ ಆರೋಪಗಳನ್ನು ಸಿದ್ದರಾಮಯ್ಯ ಅವರು ಎದುರಿಸುತ್ತಿರುವುದರ ಪ್ರತಿಯಾಗಿಯೇ ಎಚ್ ಡಿ ಕುಮಾರಸ್ವಾಮಿ ಮತ್ತು ಬಿ ಎಸ್ ಯಡಿಯೂರಪ್ಪ ಅವರ ವಿರುದ್ಧವೂ ಕೂಡ ಅಂತಹ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸುವಂತಹ ಒಂದು ರಣತಂತ್ರವನ್ನು ಆಡಳಿತ ಪಕ್ಷ ಕಾಂಗ್ರೆಸ್ ಎಳೆದಿದೆ ಅನ್ನುವಂತಹ ಮಾತುಗಳು ಎಲ್ಲೆಡೆಯೂ ರಾರಾಜಿಸ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲೇ ನೋಡ್ತಾ ಹೋದರೆ ರಾಜ್ಯದಲ್ಲಿ ಹಿಂದೆಂದೂ ಕಂಡಿರದೇ ಇದ್ದಂತಹ ಸೇಡಿನ ವೈಯಕ್ತಿಕ ದ್ವೇಷದ ರಾಜಕಾರಣ ಈ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನೀನು ತಪ್ಪು ಮಾಡಿದ್ದೀಯಾ ಅಥವಾ ಅಪರಾಧವನ್ನು ಎಸಗಿದ್ದೀಯಾ ಅನ್ನುವಂತಹ ಆರೋಪವನ್ನು ಮಾಡಿದಾಗ, ಇಲ್ಲ, ನಾನು ಅದನ್ನು ಮಾಡಿಲ್ಲ, ಹಾಗೆ ಮಾಡುವ ಸಾಧ್ಯತೆ ಇಲ್ಲವೇ ಇಲ್ಲ ಅನ್ನುವಂತಹ ಖಂಡತುಂಡವಾಗಿ ಅದನ್ನು ಸಾಬೀತುಗೊಳಿಸುವ ಹೊಣೆಗಾರಿಕೆಯನ್ನು ನಿಭಾಯಿಸುವುದನ್ನು ಬಿಟ್ಟು, ನೀನು ಕೂಡ ಅಂಥದ್ದೇ ತಪ್ಪು ಮಾಡಿದ್ದೆ, ನೀನು ಕೂಡ ಅಂಥದ್ದೇ ತಪ್ಪು ಮಾಡಿದ್ದೆ ಅಂತ ಬೆರಳು ಮಾಡಿ ತೋರಿಸುವಂತಹ ಕ್ಷುಲ್ಲಕ ರಾಜಕೀಯ ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೇವೆ. ಇಲ್ಲಿ ಪ್ರಮುಖವಾಗಿ ಯಾವುದೇ ವ್ಯಕ್ತಿಯ ವಿರುದ್ಧ ಆಪಾದನೆಗಳು ಅಥವಾ ಆರೋಪಗಳು ಕೇಳಿ ಬಂದಾಗ ಅದು ಹುರುಳು ಇಲ್ಲದ್ದು ಅನ್ನುವಂತಹ ಸಾಬೀತನ್ನು ಮಾಡುವಂಥದ್ದು ಆ ವ್ಯಕ್ತಿಯ ಮೇಲೆ ಇರುವಂತಹ ಹೊಣೆಗಾರಿಕೆ. ಆದರೆ ಅದನ್ನು ಬಿಟ್ಟು ನೀನು ಕೂಡ ಅಂಥದ್ದನ್ನು ಮಾಡಿದ್ದೆ, ನೀನು ಕೂಡ ಅಂಥದ್ದನ್ನು ಮಾಡಿದ್ದೆ ಅಂತ ಪರಸ್ಪರ ಕೆಸರೆರಚಾಟದಲ್ಲಿ ತೊಡಗಿಕೊಂಡಿರುವುದು ಇಂದಿನ ಸ್ಥಿತಿಯ ವಿಶೇಷವಾಗಿದೆ. ರಾಜಕೀಯ ಕೆಸರೆರಚಾಟ ಏನಾದರೂ ಇರಲಿ, ಸಿದ್ದರಾಮಯ್ಯ ವಿರುದ್ಧ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ, ಆ ಎರಡು ಪಕ್ಷಗಳ ವಿರುದ್ಧ ಕಾಂಗ್ರೆಸ್ ಮುಗಿಬೀಳ್ತಾ ಇರುವಂತಹ ಸ್ಥಿತಿಯನ್ನು ನೋಡ್ತಾ ಇದ್ದರೆ ನಿಜಕ್ಕೂ ರಾಜಕೀಯ ಪಕ್ಷಗಳ ಮುಖಂಡರುಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಾರ್ವಜನಿಕರ ಆಸ್ತಿಯನ್ನು, ಈ ರಾಜ್ಯದ ಸಂಪತ್ತನ್ನು ಲೂಟಿ ಹೊಡೆಯೋದರಲ್ಲಿ ನಿರತರಾಗಿದ್ದಾರೆ. ಅದರಿಂದ ನಿಜವಾಗಲೂ ಅನ್ಯಾಯಕ್ಕೆ ಒಳಗಾಗ್ತಾ ಇರುವಂಥದ್ದು ನಾಡಿನ ಶ್ರೀಸಾಮಾನ್ಯ ಅನ್ನುವಂಥದ್ದು ಇದರಿಂದ ವ್ಯಕ್ತವಾಗ್ತದೆ. ಅಂದಾಗೆ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ದಿನದಿನಕ್ಕೂ ತೀವ್ರಗೊಳ್ತಾ ಇರುವಂತಹ ಮುಡ ಹಗರಣದ ಹಿನ್ನೆಲೆಯ ಕೆಲವು ಮುಖ್ಯ ಅಂಶಗಳನ್ನು ನಾವು ಇಲ್ಲಿ ಗಮನಿಸ್ತಾ ಹೋಗೋದಾದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಶ್ರೀಮತಿ ಪಾರ್ವತಿ ಅವರಿಗೆ ಅವರ ಸೋದರ ಮಲ್ಲಿಕಾರ್ಜುನ ಸ್ವಾಮಿಯಿಂದ ಬಂದಂತಹ ಜಮೀನು ಮೂಲತಃ ಕೃಷಿ ಜಮೀನು ಆಗಿತ್ತಾ ಅಥವಾ ಮುಡ ವಶಪಡಿಸಿಕೊಂಡು ಬಡಾವಣೆಯನ್ನು ನಿರ್ಮಿಸಿ ಆಗಾಗಲೇ ಹಲವರಿಗೆ ನಿವೇಶನವನ್ನು ಮಂಜೂರು ಮಾಡಿದಂತಹ ಸ್ಥಳ ಆಗಿತ್ತಾ ಅನ್ನುವುದೇ ಪ್ರಮುಖ ಪ್ರಶ್ನೆಯಾಗಿದೆ ಹೊರತು, ಅವರಿಗೆ ಕೆಸರಿಯ ಜಮೀನನ್ನು ವಶಪಡಿಸಿಕೊಂಡು ವಿಜಯನಗರದ ಪ್ರತಿಷ್ಠಿತ ಬಡಾವಣೆಯಲ್ಲಿ ಬದಲಿ ನಿವೇಶನಗಳನ್ನು ನೀಡಲಾಯಿತು ಅನ್ನೋದು ಇಲ್ಲಿ ಪ್ರಮುಖ ಪ್ರಶ್ನೆ ಆಗೋದೇ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಶ್ರೀಮತಿ ಪಾರ್ವತಿ ಅವರಿಗೆ ಅವರ ಸೋದರ ಮಲ್ಲಿಕಾರ್ಜುನ ಸ್ವಾಮಿ ಅವರಿಂದ ಬಂದಂತಹ ಜಮೀನು ನಿಜಕ್ಕೂ ಕೃಷಿ ಭೂಮಿಯಾಗಿತ್ತಾ ಅಥವಾ ಮುಡ ವಶಪಡಿಸಿಕೊಂಡು ಅದಕ್ಕೆ ಪರಿಹಾರದ ಹಣವನ್ನು ಬ್ಯಾಂಕಿನಲ್ಲಿ ಠೇವಣಿ ಇಟ್ಟು ಆನಂತರ ಆ ದೇವನೂರು ಮೂರನೇ ಹಂತದ ಬಡಾವಣೆಯನ್ನು ನಿರ್ಮಿಸಿ ಹಲವರಿಗೆ ನಿವೇಶನವನ್ನು ನೀಡಿದಂತಹ ಪ್ರದೇಶ ಆಗಿತ್ತಾ ಅನ್ನೋದೇ ಇಲ್ಲಿ ಪ್ರಮುಖ ಪ್ರಶ್ನೆ ಆಗುತ್ತೆ. ಇದಕ್ಕೆ ಪ್ರಮುಖವಾಗಿ ಈಗ ಮತ್ತಷ್ಟು ಮತ್ತಷ್ಟು ದಾಖಲೆಗಳು ಸಿಗ್ತಾ ಹೋಗ್ತಾ ಇದ್ದಾವೆ. ಅದರಲ್ಲೂ ಸಾಮಾಜಿಕ ಹೋರಾಟಗಾರರಾದ snehamayi krishna ಅವರು ಕಲೆ ಹಾಕುತ್ತಾ ಇರುವಂತಹ ದಾಖಲಾತಿಗಳು ದಿನ ದಿನಕ್ಕೂ ಕ್ಷಣ ಕ್ಷಣಕ್ಕೂ ಬೆಚ್ಚಿ ಬೀಳಿಸುವಂತಹ ಮಾಹಿತಿಗಳನ್ನು ಹೊರಹಾಕ್ತಾ ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಹೋಗೋದಾದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾವು ಯಾವುದೇ ರೀತಿಯಲ್ಲೂ ಕೂಡ ಬದಲಿ ನಿವೇಶನವನ್ನು ಇಂಥ ಪ್ರದೇಶದಲ್ಲೇ ಕೊಡಿ ಅಂತ ಕೇಳಿರಲಿಲ್ಲ ಅನ್ನುವ ಮಾತನ್ನು ಅನೇಕ ಸಲ ಹೇಳ್ತಾನೆ ಬಂದಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಪತ್ರವನ್ನು ಕೂಡ ಬಿಡುಗಡೆಯನ್ನು ಮಾಡಿದರು. ಆದರೆ ಅವರು ಬಿಡುಗಡೆ ಮಾಡಿದಂತಹ ಪತ್ರದಲ್ಲೇ ಒಂದು ಲೈನಿನ ಕೆಲ ಪದಗಳಿಗೆ ವೈಟ್ನರ್ ಮಾಡಲಾಗಿತ್ತು ಅನ್ನುವಂತಹ ಆರೋಪ ಅವರ ಮೇಲೆ ಇದೆ. ಅಂದರೆ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಯವರು ಮುಡಾಕ್ಕೆ ಬರೆದ ಪತ್ರದಲ್ಲಿ ತನಗೆ ಬದಲಿ ನಿವೇಶನವನ್ನು ವಿಜಯನಗರ ಬಡಾವಣೆಯಲ್ಲೇ ಕೊಡಬೇಕು ಅನ್ನುವಂತಹ ಪದಗಳನ್ನು ಆ ವಾಕ್ಯದಲ್ಲಿ ಬರೆದಿದ್ದರು. ಆದರೆ ವಿಜಯನಗರ ಬಡಾವಣೆ ಅನ್ನುವ ಪದಗಳ ಮೇಲೆ ವೈಟ್ನರ್ ಹಚ್ಚಲಾಗಿದೆ ಅನ್ನುವಂತಹ ಗುರುತರವಾದ ಆರೋಪವನ್ನು ಈಗ ಸಾಮಾಜಿಕ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಜೊತೆಗೆ ಆ ಪತ್ರವನ್ನು ಕೂಡ ಬಿಡುಗಡೆಯನ್ನು ಮಾಡಿದ್ದಾರೆ. ಹಾಗೆಯೇ ಶ್ರೀಮತಿ ಪಾರ್ವತಿಯವರು ಮುಡಾಗೆ ಬರೆದಿದ್ದ ಪತ್ರದಲ್ಲೇ ಆ ಜಮೀನನ್ನು, ಅಂದರೆ ತನಗೆ ದಾನವಾಗಿ ಸೋದರನಿಂದ ಬಂದಂತಹ ಜಮೀನನ್ನು ಈ ಹಿಂದೆಯೇ ಮುಡ ಸ್ವಾಧೀನ ಮಾಡಿಕೊಂಡು ನಿವೇಶನವನ್ನಾಗಿ ಹಂಚಿತ್ತು ಅನ್ನುವಂತಹ ಅರ್ಥ ಬರುವ ರೀತಿಯಲ್ಲಿ ಅದೇ ಪತ್ರದಲ್ಲಿ ಒಕ್ಕಣೆಯನ್ನು ಬರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರವನ್ನು ನಾನು ಇದುವರೆಗೂ ಕೂಡ ಪಡೆದುಕೊಂಡಿಲ್ಲ, ಹಾಗಾಗಿಯೇ ನನಗೆ ಬದಲಿ ನಿವೇಶನ ಕೊಡಿ ಅಥವಾ ನನ್ನ ಜಮೀನನ್ನು ನನಗೆ ಕೊಡಿ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದದ್ದು ಅಂತಂದರೆ, ಶ್ರೀಮತಿ ಪಾರ್ವತಿಯವರು ಬರೆದಂತಹ ಬರೆದಂತಹ ಪತ್ರದಲ್ಲೇ ಈ ಹಿಂದೆಯೇ, ಅಂದರೆ ತನಗೆ ದಾನವಾಗಿ ಬರುವುದಕ್ಕೆ ಮುಂಚಿತವಾಗಿಯೇ ಆ ಜಮೀನು ಮುಡಾದಿಂದ ಬಡಾವಣೆ ಆಗಿತ್ತು, ನಿವೇಶನವನ್ನು ಕೂಡ ಹಂಚಿಕೆ ಮಾಡಲಾಗಿತ್ತು ಅನ್ನುವ ಅರ್ಥವನ್ನೇ ಕೊಡ್ತಾ ಇದೆ. ಹೀಗಾಗಿ ಶ್ರೀಮತಿ ಪಾರ್ವತಿ ಅವರೇ ತಮ್ಮ ಪತ್ರದಲ್ಲಿ ತನಗೆ ಆ ಜಮೀನು ಬರುವುದಕ್ಕೆ ಮುಂಚಿತವಾಗಿ ಮುಡಾದ ಬಡಾವಣೆ ಆಗಿತ್ತು ಅನ್ನುವುದನ್ನು ಒಪ್ಕೊಂಡಿದ್ದಾರೆ ಅನ್ನುವ ಅರ್ಥವನ್ನು ಕೊಡ್ತದೆ ಅನ್ನುವ ವಾದವನ್ನು ಹೋರಾಟಗಾರರು, ಅದರಲ್ಲೂ ಪ್ರಮುಖವಾಗಿ snehamayi krishna ಅವರು ಮುಂದಿಟ್ಟಿದ್ದಾರೆ. ಇದರ ಜೊತೆಗೇ ಕೆಸರೆ ಸರ್ವೆ ನಂಬರ್ನಲ್ಲಿ ವಶಪಡಿಸಿಕೊಳ್ಳಲಾಗಿರುವಂಥ ಜಮೀನಿನಲ್ಲಿ ಆನಂತರ ಬಡಾವಣೆ ನಿರ್ಮಾಣ ಆಯಿತು ಅಂತ ಒಪ್ಪಿಕೊಳ್ಳುವುದಾದರೂ ಕೂಡ ಬದಲಿ ನಿವೇಶನಗಳನ್ನು ಆ ಜಮೀನನ್ನು ಕಳೆದುಕೊಂಡಂತಹ ಪಾರ್ವತಿಯವರಿಗೆ ಅದೇ ಬಡಾವಣೆಯಲ್ಲಿ ಬದಲಿ ನಿವೇಶನಗಳನ್ನು ಅಥವಾ ಸಮಾನಾಂತರ ನಿವೇಶನಗಳನ್ನು ಕೊಡಬೇಕಾಗಿತ್ತು. ಆದರೆ ಆ ಬಡಾವಣೆಯಲ್ಲಿ ನಿವೇಶನಗಳು ಲಭ್ಯ ಇಲ್ಲದೇ ಇದ್ದುದರಿಂದ ಮುಡ ತನ್ನ ವಿವೇಚನೆಯನ್ನು ಬಳಸಿ ವಿಜಯನಗರ ಬಡಾವಣೆಯಲ್ಲಿ ನಿವೇಶನಗಳನ್ನು ಕೊಟ್ಟಿದೆ ಅನ್ನುವ ಮಾತುಗಳನ್ನು ಮುಖ್ಯಮಂತ್ರಿ siddaramaiah ಅವರು ಕೂಡ ಪದೇ ಪದೇ ಹೇಳ್ಕೊಳ್ತಾ ಇದ್ದಾರೆ. ಆದರೆ ದಾಖಲೆಗಳ ಅನುಸಾರ ದೇವನೂರು ಬಡಾವಣೆಯಲ್ಲೇ ಕಳೆದ ಎರಡು ವರ್ಷಗಳ ಹಿಂದೆ ಆರು ಮಂದಿಗೆ ನಿವೇಶನಗಳನ್ನು ಹಂಚಲಾಗಿದೆ. ಅಂದರೆ ದೇವನೂರು ಬಡಾವಣೆಯಲ್ಲಿ ನಿವೇಶನಗಳು ಇದ್ದುವು, ಅದನ್ನು ಮುಚ್ಚಿ ಶ್ರೀಮತಿ ಪಾರ್ವತಿಯವರಿಗೆ ವಿಜಯನಗರ ಬಡಾವಣೆಯಲ್ಲಿ ನಿವೇಶನವನ್ನು ಕೊಟ್ಟಿದ್ದಾದರೂ ಯಾಕೆ ಅನ್ನುವ ಪ್ರಶ್ನೆ ಇದೆ. ನಾನು ಈಗಾಗಲೇ ಹೇಳಿದಾಗೆ, ಅಂದರೆ snehamayi krishna ಅವರು ಕಲೆ ಹಾಕಿರುವ ಮತ್ತು ಬಹಿರಂಗಗೊಳಿಸಿರುವ ದಾಖಲೆಯ ಅನುಸಾರ ವಿಜಯನಗರ ಬಡಾವಣೆಯಲ್ಲಿ ಬದಲಿ ನಿವೇಶನವನ್ನು ಐವತ್ತು ಐವತ್ತು ಅನುಪಾತದಲ್ಲಿ ಕೊಡಿ ಅನ್ನುವ ಪತ್ರವನ್ನು ಮುಡಾಕ್ಕೆ ಬರೆದಿದ್ದರು. ಆದರೆ ಆ ಪತ್ರದಲ್ಲಿ ವಿಜಯನಗರ ಬಡಾವಣೆ ಅನ್ನುವಂತಹ ಪದಗುಚ್ಛಗಳ ಮೇಲೆ ವೈಟ್ನರನ್ನು ಬಳಿಯಲಾಗಿದೆ ಅನ್ನುವಂತಹ ಗಂಭೀರ ಆರೋಪವನ್ನು ಸಾಮಾಜಿಕ ಹೋರಾಟಗಾರರು ಮಾಡಿದ್ದಾರೆ. ಇದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಲ್ಲಗಳೆದಿರುವುದಾದರೂ ಕೂಡ ಆ ವೈಟ್ನರ್ ಹಚ್ಚಿರುವ ಪ್ರಕರಣದ ಬಗ್ಗೆ ಗಂಭೀರವಾದ ಮತ್ತು ನಿಷ್ಪಕ್ಷಪಾತವಾದ ತನಿಖೆ ನಡೆಯಬೇಕಾದ ಅಗತ್ಯತೆ ಇದ್ದೇ ಇದೆ. ಹಾಗೆಯೇ ತಜ್ಞರ ಸಮಿತಿಯೊಂದನ್ನು ನೇಮಕ ಮಾಡಲಾಗಿತ್ತು. ಆ ತಜ್ಞರ ಸಮಿತಿ ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನಗಳನ್ನು ಕೊಟ್ಟಿರುವಂಥದ್ದು ಹಿಂದಿನ ಪ್ರಕರಣಗಳಿಗೂ ಅನ್ವಯವಾಗುವಂತೆ ಸರಿಯಲ್ಲ, ಆ ರೀತಿ ಕೊಡೋದಕ್ಕೆ ಬರೋದಿಲ್ಲ, ಅದರ ವಿರುದ್ಧ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನುವಂತಹ ಶಿಫಾರಸನ್ನು ಮಾಡಿದೆ. ಆ ಶಿಫಾರಸಿನ ಅನುಸಾರವೂ ಕೂಡ ಐವತ್ತು ಐವತ್ತರ ಅನುಪಾತದಲ್ಲಿ ನಿವೇಶನವನ್ನು ಪಡೆದುಕೊಂಡಿರುವಂಥದ್ದು ಕೂಡ ತಪ್ಪಾಗ್ತದೆ. ಆದರೂ ಕೂಡ ಯಾವುದೇ ರೀತಿಯ ಅಂತಹ ನಿರ್ದೇಶನಗಳು, ನಿಯಮಗಳು ಇಲ್ಲ ಅನ್ನುವಂಥದ್ದನ್ನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿಯೇ ಅವರು ಹೇಳ್ತಾ ಇರುವಂತಹ ಸುಳ್ಳುಗಳಲ್ಲಿ ಇದು ಕೂಡ ಒಂದು ಅನ್ನುವಂತಹ ಆರೋಪ ಸಾಮಾಜಿಕ ಹೋರಾಟಗಾರರಾದ snehamayi krishna ಅವರ ಆಪಾದನೆ ಆಗಿದೆ. ಹಾಗೆಯೇ ವಿವಾದಕ್ಕೆ ಈಡಾಗಿರುವಂತಹ ಈ ಭೂಮಿಯನ್ನು ಮೂಲತಃ ಮಾಲೀಕರ ಆದಂಥವರಿಗೆ ಅಂದಿನ ಮುಡ ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ನೋಟಿಫಿಕೇಷನ್ ಹೊರಡಿಸಿ, ಅಂತಿಮ ನೋಟಿಫಿಕೇಷನ್ನ ಹೊರಡಿಸಿ, ಆನಂತರ ಅದಕ್ಕೆ ಪರಿಹಾರದ ರೂಪದ ಮೂರು ಲಕ್ಷದ ಚಿಲ್ಲರೆ ಹಣವನ್ನು ಮಂಜೂರು ಮಾಡಿದೆ. ಅದನ್ನು ಅವರುಗಳು ಪಡೆದುಕೊಳ್ಳದೇ ಇದ್ದುದರಿಂದ ಅದನ್ನು ಬ್ಯಾಂಕಿನಲ್ಲಿ ಠೇವಣಿಯಾಗಿ ಕೂಡ ಇಡಲಾಗಿದೆ. ಆ ನಂತರದಲ್ಲಿಯೇ ಮುಡ ದೇವನೂರು ಬಡಾವಣೆಯನ್ನು ನಿರ್ಮಾಣ ಮಾಡಿತ್ತು. ಹೀಗಾಗಿ ಪರಿಹಾರ ಹಣವನ್ನು ಆಗಾಗಲೇ ನೀಡಿರುವುದರಿಂದ ಮತ್ತೆ ಪರಿಹಾರ ನೀಡೋದಕ್ಕೆ ಬರೋದೇ ಇಲ್ಲ.
ಬಡಾವಣೆ ನಿರ್ಮಾಣ ಆಗಿದ್ದ ಸ್ಥಳವನ್ನೇ ಕೃಷಿ ಭೂಮಿ ಅಂತ ಆನಂತರದಲ್ಲಿ ಹೇಗೆ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿಯನ್ನು ಮಾಡಿ ತನ್ನ ಸೋದರಿ ಶ್ರೀಮತಿ ಪಾರ್ವತಿಯವರಿಗೆ ಕೊಟ್ಟರು ಅನ್ನುವುದೇ ದೊಡ್ಡ ಪ್ರಶ್ನೆಯಾಗಿದೆ. ಜಮೀನಿನ ಮೂಲ ಮಾಲೀಕರಾದಂತಹ ಜವರ ಉರುಫ್ ನಿಂಗ ಅನ್ನುವರು ಸತ್ತು ಹೋಗಿದ್ದ ಎಷ್ಟೋ ವರ್ಷಗಳ ನಂತರದಲ್ಲಿ ಅವರ ಭೂಮಿಯನ್ನು ಡಿನೋಟಿಫಿಕೇಷನ್ ಮಾಡಲಾಗಿದೆ. ಹಾಗೆ ಸತ್ತ ವ್ಯಕ್ತಿಯ ಹೆಸರಿನಲ್ಲಿ ಡಿನೋಟಿಫಿಕೇಷನ್ ಮಾಡಿರುವುದು ಎಷ್ಟು ಸರಿ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತದೆ. ಹಾಗೆಯೇ ಜಮೀನಿನ ಮೂಲ ಮಾಲೀಕರುಗಳಲ್ಲಿ ಒಬ್ಬರಾದಂತಹ, ಅದರಲ್ಲಿ ಹಕ್ಕು ಇದ್ದಂತಹ ದೇವರಾಜ ಅನ್ನುವವರು ಬಹಳ ವರ್ಷಗಳ ಹಿಂದೆಯೇ ಆ ಆಸ್ತಿಯ ಮೇಲೆ ಇದ್ದಂತಹ ತಮ್ಮ ಹಕ್ಕುಗಳನ್ನು ಮೈಲಾರಯ್ಯ ಅನ್ನುವವರಿಗೆ ಬಿಟ್ಟುಕೊಟ್ಟಿರುವಂತಹ ಪತ್ರಗಳು ಕೂಡ ಲಭ್ಯ ಇದೆ. ಹೀಗೆ ಹಕ್ಕುಗಳನ್ನು ಬಿಟ್ಟುಕೊಟ್ಟಿರುವಂತಹ ದೇವರಾಜು ಅವರೇ ಮುಂದಿನ ದಿನಗಳಲ್ಲಿ ಕೃಷಿ ಭೂಮಿಯೇ ನನ್ನ ಜೀವನದ ಆಧಾರವಾಗಿದ್ದು ಈ ಭೂಮಿಯನ್ನು ಮಾರಾಟ ಮಾಡ್ತಾ ಇದ್ದಾನೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಾಮೈದನ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಮಾರಾಟವನ್ನು ಮಾಡಿದ್ದಾರೆ. ಹೀಗೆ ಹಕ್ಕು ಬಿಟ್ಟುಕೊಟ್ಟಿದ್ದಂತಹ ಜಮೀನನ್ನು ದೇವರಾಜು ಅವರು ಮಾರುವುದಕ್ಕೆ ಹೇಗೆ ಅಧಿಕಾರ ಬಂತು? ಮೊದಲೇ ಮುಡ ವಶಪಡಿಸಿಕೊಂಡು ಬಡಾವಣೆ ನಿರ್ಮಾಣ ಮಾಡಿ ನಿವೇಶನವನ್ನು ಹಂಚಿದಂತಹ ಜಮೀನನ್ನೇ ಕೃಷಿ ಜಮೀನು ಅಂತ ಹೇಗೆ ದೇವರಾಜು ಅವರು ಮಲ್ಲಿಕಾರ್ಜುನ ಅವರಿಗೆ ಮಾರಿದರು? ಅದೇ ಜಮೀನನ್ನು ಮಲ್ಲಿಕಾರ್ಜುನ ಅವರು ತನ್ನ ಸೋದರಿ ಪಾರ್ವತಿಯವರಿಗೆ ಕೊಟ್ಟರು. ಆ ಪಾರ್ವತಿಯವರು ತಾನು ಜಮೀನನ್ನು ಕಳೆದುಕೊಂಡಿರುವುದರಿಂದ ಹಾಗೆಯೇ ಈ ಹಿಂದೆಯೇ ಆ ಜಮೀನು ಮುಡಾದ ಸ್ವಾಧೀನಕ್ಕೆ ಒಳಗಾಗಿ ನಿವೇಶನಗಳು ಹಂಚಿಕೆಯಾಗಿತ್ತು ಅಂತ ಹೊಕ್ಕಣೆ ಮಾಡಿರುವ ಪತ್ರವನ್ನು ಮುಡಾಗೆ ಖುದ್ದಾಗಿ ತಾವೇ ಬರೆದು ಪರಿಹಾರವಾಗಿ ಇಂತಹ ನಿವೇಶನಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಅವರು ತಿಳಿಸಿರುವಂತಹ ಬಡಾವಣೆಯ ಹೆಸರಿನ ಮೇಲೆ ವೈಟ್ನರ್ ಹಚ್ಚಲಾಗಿದೆ ಅನ್ನುವಂತಹ ಗುರುತರವಾದ ಆಪಾದನೆಯನ್ನು ಈಗ ಸಾಮಾಜಿಕ ಕಾರ್ಯಕರ್ತರಾದ snehamayi krishna ಅವರು ಎಸೆದಿದ್ದಾರೆ. ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಹೇಳ್ತಾನೆ ಇದ್ದಾವೆ. ಇದಕ್ಕೆ ಉತ್ತರಗಳನ್ನು ಸಿದ್ದರಾಮಯ್ಯ ಅವರು ಮೌಖಿಕವಾಗಿ ಕೊಡ್ತಾ ಇರುವುದು ಹೌದಾದರೂ ಕೂಡ ಅದು ನ್ಯಾಯಾಲಯದಲ್ಲಿ ನಿಲ್ಲುವಂತಹ ದಾಖಲೆಗಳಾಗಿ ಮಾರ್ಪಡುವುದು ಯಾವಾಗ ಅನ್ನುವುದು ಕೂಡ ಕುತೂಹಲಕರ ಸಂಗತಿಯಾಗಿದೆ. ಯಾಕೆಂತಂದರೆ snehamayi krishna ಅವರು ಮುಂದಿಡುತ್ತಿರುವ ಪ್ರಶ್ನೆಗಳಿಗೆ ಪೂರಕವಾದಂತಹ ದಾಖಲಾತಿಗಳು, ಅದರಲ್ಲೂ ಮುಡಾದ ಮೊಹರು ಮತ್ತು ಸಹಿ ಮತ್ತು ದಿನಾಂಕ ಸಂಖ್ಯೆ ಇರುವಂತಹ ದಾಖಲಾತಿಗಳನ್ನೇ ಅವರು ಮುಂದಿಡ್ತಾನೆ. ಅದರ ಮೇರೆಗೇ ಪ್ರಶ್ನೆಗಳ ಮೇಲೆ ಪ್ರಶ್ನೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆ, ಹೀಗೆ ಆರೇಳು ಪ್ರಶ್ನೆಗಳನ್ನು ಮುಖ್ಯಮಂತ್ರಿ ವಿರುದ್ಧ ಇಡ್ತಾ ಇದ್ದಾರೆ. ಅದಕ್ಕೆ ಅಪರೋಕ್ಷವಾಗಿ ಸಿದ್ದರಾಮಯ್ಯನವರು ಮತ್ತು ಅವರನ್ನು ಬೆಂಬಲಿಸುವಂಥವರು ಉತ್ತರಗಳನ್ನು ಕೊಡ್ತಾ ಇದ್ದಾರಾದರೂ ಕೂಡ ಅದು ಕೇವಲ ಮೌಖಿಕವಾಗಿದೆಯೇ ಹೊರತು ಅದಕ್ಕೆ ಯಾವುದೇ ರೀತಿಯ ದಾಖಲಾತಿಗಳನ್ನು ಇದುವರೆಗೆ ಕೊಟ್ಟಿಲ್ಲ. ಇದರಿಂದಾಗಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮುಡಾ ಹಗರಣ ದಿನದಿನಕ್ಕೂ ಭದ್ರವಾದ ಕುಣಿಕೆಯಾಗಿ ಮಾರ್ಪಡ್ತಾ ಇದೆ. ಅದಕ್ಕೆ ತಕ್ಕಷ್ಟು ಸಾಕಾಗುವಷ್ಟು ಪೂರಕವಾಗುವಷ್ಟು ದಾಖಲಾತಿಗಳನ್ನು ಸಾಮಾಜಿಕ ಹೋರಾಟಗಾರರಾದ snehamayi krishna ಅವರು ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ಸಮಯ ಬಂದಾಗಲೆಲ್ಲ ಬಹಿರಂಗ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಇದಿಷ್ಟೇ ಅಲ್ಲ, ಇನ್ನೂ ಪ್ರಮುಖವಾಗಿ ಹೇಳೋದಾದರೆ ಈಗ ಮುಖ್ಯಮಂತ್ರಿಯವರ ಕುಟುಂಬದವರು ಪಡೆದುಕೊಂಡಿರುವಂತಹ ನಿವೇಶನಗಳು ಇರುವಂತಹ ವಿಜಯನಗರ ಬಡಾವಣೆ ಅಂತ ಏನಿದೆಯೋ ಮುಡಾ ನಿರ್ಮಾಣ ಮಾಡಿರುವಂಥದ್ದೇ ಕಾನೂನನ್ನು ಉಲ್ಲಂಘಿಸಿ ಅನ್ನುವಂತಹ ಬಹುದೊಡ್ಡ ವಿಚಾರವನ್ನು ಕೂಡ snehamayi krishna ಅವರು ಈಗಾಗಲೇ ಕಲೆ ಹಾಕಿದ್ದಾರೆ. ಆ ಕರ್ಮಕಾಂಡಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಿಂದಲೇ ತೀರ್ಪು ಬಂದಿರುವಂಥದ್ದು ಕೂಡ ಅವರ ಕೈನಲ್ಲಿ ದಾಖಲೆಯಾಗಿ ಇವೆ. ಅದರ ಸಂಕ್ಷಿಪ್ತ ವಿವರವನ್ನು ಹೇಳೋದಾದರೆ, ಸಾವಿರದ ಎಂಟುನೂರು ಎಕರೆಯಷ್ಟು ಜಮೀನನ್ನು ಮುಡಾ ಸ್ವಾಧೀನ ಮಾಡಿಕೊಂಡು ನಿವೇಶನವಾಗಿ ಮಾರ್ಪಡಿಸಿ ಮೂಲ ಮಾಲೀಕರಿಗೆ ಎಷ್ಟು ನಿವೇಶನವನ್ನು ಕೊಡಬೇಕು ಅನ್ನುವ ಮಾತುಕತೆಗಳು ಆಗಿತ್ತು, ಅದು ನಿಯಮಕ್ಕೆ ವಿರುದ್ಧವಾದುದು. ಹಾಗಾಗಿ ಆ ನೋಟಿಫಿಕೇಷನನ್ನು ರದ್ದುಗೊಳಿಸಬೇಕು, ಹೊಸದಾಗಿ ನೋಟಿಫಿಕೇಷನನ್ನು ಮಾಡಿ ಬಡಾವಣೆಯನ್ನು ನಿರ್ಮಿಸಬೇಕು ಅನ್ನುವಂತಹ ತೀರ್ಪನ್ನು ಕೂಡ ನ್ಯಾಯಾಲಯ ನೀಡಿತ್ತು. ಆ ತೀರ್ಪು ಬರುವುದಕ್ಕೆ ಹೋರಾಟ ಮಾಡಿದವರಲ್ಲಿ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಇರುವಂತಹ ವ್ಯಕ್ತಿಯೇ ಪ್ರಮುಖ ಪಾತ್ರವನ್ನು ಕೂಡ ವಹಿಸಿದರು ಅನ್ನುವುದು ಕೂಡ ವಿಶೇಷ.
ಇದರಿಂದಾಗಿಯೇ ಸಾಮಾಜಿಕ ಹೋರಾಟಗಾರರಾದ ಸ್ನೇಹಮಯಿ ಕೃಷ್ಣ ಅವರು ಯಾವುದೇ ದುರುದ್ದೇಶ ಅಥವಾ ಪೂರ್ವಾಗ್ರಹ ಪೀಡಿತರು ಆಗದೇ ಕಲೆ ಹಾಕಿರುವಂತಹ ದಾಖಲಾತಿಗಳಲ್ಲಿ ಈ ವಿಜಯನಗರ ಬಡಾವಣೆಯ ನಿರ್ಮಾಣವೇ ಅಕ್ರಮ ಅನ್ನುವಂತಹ ನ್ಯಾಯಾಲಯದ ತೀರ್ಪಿನ ಪ್ರತಿಯನ್ನು ಬಹಿರಂಗಗೊಳಿಸಿದ್ದೇ ಆದರೆ ಅದು ನಿಜಕ್ಕೂ ಇನ್ನೊಂದು ದೊಡ್ಡ ಕರ್ಮಕಾಂಡವಾಗಿ ರಾಜ್ಯದಲ್ಲಿ ಎದ್ದು ನಿಲ್ಲಲಿದೆ. ಅದರಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಎಷ್ಟು ಅನ್ನೋದು ಮುಖ್ಯ ಅಲ್ಲದೆ ಇದ್ದರೂ ಕೂಡ ಆ ಹಗರಣದಲ್ಲಿ ಅಥವಾ ನ್ಯಾಯಾಲಯದ ತೀರ್ಪನ್ನು ಕೂಡ ಉಲ್ಲಂಘಿಸಿ ಮುಡ ಅಲ್ಲಿ ಬಡಾವಣೆಯನ್ನು ನಿರ್ಮಾಣ ಮಾಡಿ ಅಂದಾಜು ಹದಿನಾಲ್ಕು ಸಾವಿರ ನಿವೇಶನಗಳನ್ನು ಹೇಗೆ ಹಂಚಿಕೆ ಮಾಡಿದೆ ಅನ್ನುವ ಮೂಲಕ್ಕೆ ಕೈ ಹಾಕುವಂತಹ ಗಂಭೀರ ಪ್ರಯತ್ನಗಳು, ಅದಕ್ಕೆ ಸಂಬಂಧಿಸಿದ ನ್ಯಾಯಾಲಯದ ತೀರ್ಪುಗಳನ್ನು ಸಂಗ್ರಹ ಮಾಡುವುದರಲ್ಲಿ ಯಶಸ್ವಿಯಾಗಿರುವ ಸ್ನೇಹಮಯಿ ಕೃಷ್ಣ ಅವರು ಅದನ್ನು ಬಹಿರಂಗಕ್ಕೆ ತಂದರೆ ಅದು ಮತ್ತೊಂದು ದೊಡ್ಡ ಹಗರಣವಾಗಿ ರಾಜ್ಯದಲ್ಲಿ ಪ್ರಜ್ವಲಿಸುವುದರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಈ ವಿಚಾರ ಒಂದೆಡೆ ಇರಲಿ, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಿನ ದಿನಕ್ಕೂ ತನ್ನ ವಿರುದ್ಧ ಮುಡ ಹಗರಣದ ಹುರುಳು ಬಿಗಿಯಾಗ್ತಾ ಹೋಗುತ್ತಾ ಇರುವುದರ ಹಿನ್ನೆಲೆಯಲ್ಲೇ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ ಬಿ ಎಸ್ ಯಡಿಯೂರಪ್ಪ ಅವರ ವಿರುದ್ಧವೂ ಕೂಡ ಸೇಡಿನ ರಾಜಕಾರಣವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಕುಮಾರಸ್ವಾಮಿ ಅವರನ್ನು ಬಂಧಿಸುವುದಕ್ಕೆ ಬೇಕಾಗುವಂತಹ ವೇದಿಕೆಯನ್ನು ಸೃಷ್ಟಿ ಮಾಡುವುದರ ಪೂರಕವಾಗಿಯೇ ರಾಜ್ಯಪಾಲರಿಂದ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿಸಬೇಕು ಅನ್ನುವಂತಹ ಮಾತುಗಳನ್ನು ಮೇಲಿಂದ ಮೇಲೆ ಹೇಳ್ತಾ ಇದ್ದಾರೆ. ಮತ್ತೊಂದೆಡೆ ಯಡಿಯೂರಪ್ಪ ಅವರನ್ನು ಪೋಕ್ಸೋ ಪ್ರಕರಣದಲ್ಲಿ ಬಂಧನಕ್ಕೆ ಒಳಪಡಿಸುವಂತಹ ಕ್ರಮಗಳಿಗೂ ಕೂಡ ತೀವ್ರ ರೀತಿಯ ಯೋಚನೆಯನ್ನು ಮಾಡ್ತಾ ಇದೆ ಅನ್ನುವಂತಹ ಮಾತುಗಳು ಎಲ್ಲೆಡೆಯೂ ಕೇಳಿ ಬರ್ತಾ ಇವೆ. ಇದು ನಿಜಕ್ಕೂ ದುರಂತದ ಸ್ಥಿತಿ. ಯಾಕೆಂತಂದರೆ ಇಲ್ಲಿ ತಪ್ಪು ಮಾಡಿದವರು ಸಿದ್ದರಾಮಯ್ಯ ಆಗಿರಲಿ, ಕುಮಾರಸ್ವಾಮಿ ಆಗಿರಲಿ, ಯಡಿಯೂರಪ್ಪ ಆಗಿರಲಿ, ಮತ್ತೊಬ್ಬರಾಗಿರಲಿ, ಅವರು ಕಾನೂನಿನ ಕುಣಿಕೆಗೆ ಒಳಗಾಗಲೇಬೇಕು, ಶಿಕ್ಷೆಯನ್ನು ಅನುಭವಿಸಲೇಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಅಂತಹ ನೀಚ ರಾಜಕಾರಣಿಗಳು ಸಾರ್ವಜನಿಕ ಆಸ್ತಿಯನ್ನು ಕಬಳಿಸಿದ್ದರೆ ಅಥವಾ ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆಯನ್ನು ತಂದಿದ್ದರೆ ಅವರು ನಿಜಕ್ಕೂ ಕಾನೂನಿನ ಪ್ರಕಾರವಾಗಿಯೇ ಶಿಕ್ಷೆಗೆ ಒಳಗಾಗಲೇಬೇಕಾಗ್ತದೆ. ಇದು ಯಾವುದೇ ಪಕ್ಷ ಅಥವಾ ಯಾವುದೇ ವ್ಯಕ್ತಿ, ಯಾವುದೇ ಸಿದ್ಧಾಂತವನ್ನು ಕೂಡ ಮೀರಿದ ಸಂಗತಿಯಾಗಿದೆ. ಇದರಲ್ಲಿ ಎರಡನೇ ಮಾತಿಲ್ಲ. ಇದರ ಪರಿಣಾಮವಾಗಿಯೇ ಮುಂದಿನ ದಿನಗಳಲ್ಲಿ ಮೊದಲಿಗೆ ಬಂಧನಕ್ಕೆ ಒಳಗಾಗುವಂಥವರು ಅಥವಾ ಕಾನೂನಿನ ಕುಣಿಕೆಗೆ ಸಿಕ್ಕಿ ಬೀಳುವಂಥವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನ, ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರ ಅಥವಾ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರ ಅನ್ನುವ ಪ್ರಶ್ನೆ ರಾಜ್ಯದ ಮುಂದೆ ಇದೆ. ಇವರಲ್ಲಿ ಯಾರೇ ಕಾನೂನಿನ ಚೌಕಟ್ಟಿನೊಳಗೆ ಸಿಕ್ಕಿಬಿದ್ದರೂ ಕೂಡ ಅವರು ಅಕ್ಷಮ್ಯ ಅಪರಾಧಿಗಳೇ ಆಗ್ತಾರೆ. ನಾಡಿನ ಜನತೆಗೆ ದ್ರೋಹವನ್ನು ಎಸಗಿದವರೇ ಆಗಿದ್ದಾರೆ. ಅಂಥವರನ್ನು ನಾಡಿನ ಜನತೆ ಕ್ಷಮಿಸಲೇಬಾರದು. ಅವರು ಸಿದ್ದರಾಮಯ್ಯ ಆಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಯಡಿಯೂರಪ್ಪ ಆಗಿರ್ಬೋದು, ಅವರು ರಾಜ್ಯದ ಹಿತಾಸಕ್ತಿಯನ್ನು ಮರೆತು ಸ್ವಾರ್ಥಕ್ಕಾಗಿ ತಮ್ಮ ಬೇಳೆಯನ್ನು ಬೇಯಿಸಿಕೊಂಡವರು ಅಂತಲೇ ಪರಿಗಣನೆಯನ್ನು ಮಾಡಬೇಕಾಗ್ತದೆ. ಇಂತಹ ಅಪರಾಧ ತಪ್ಪುಗಳನ್ನು ಎಸಗಿದಂತಹ ಯಾವುದೇ ರಾಜಕಾರಣಿ ಕಾನೂನಿನ ಅನುಸಾರ ಶಿಕ್ಷೆಯನ್ನು ಅನುಭವಿಸಿದ್ದೇ ಆದರೆ ಮುಂದಿನ ರಾಜಕಾರಣಿಗಳಿಗೆ ಅದು ಒಂದು ರೀತಿಯ ಎಚ್ಚರಿಕೆಯ ಗಂಟೆ ಆಗಿರ್ತದೆ. ಮುಂದೆ ಯಾವುದೇ ರಾಜಕಾರಣಿ ಇಂತಹ ತಪ್ಪುಗಳನ್ನು ಮಾಡೋದಕ್ಕೆ ಹಿಂದು ಮುಂದೆ ನೋಡುವಂತಾಗ್ತದೆ. ಹಾಗೆ ಅವರು ಹಿಂದು ಮುಂದೆ ನೋಡುವಂತಾಗುವುದೇ ನಾಡಿನ ಜನತೆಗೆ ಮಾಡುವಂತಹ ದೊಡ್ಡ ಮಹದುಪಕಾರ ಆಗುತ್ತೆ ಅನ್ನುವ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.